ಬೆಳಗಾವಿ: ಯುವ ಗಾಯಕನ ಭೀಕರ ಹತ್ಯೆ, ಕೇವಲ ಐದು ಸಾವಿರ ರೂಪಾಯಿಗೆ ನಡೀತಾ ಕೊಲೆ. ಯುವ ಗಾಯಕನೊಬ್ಬನನ್ನ ಭೀಕರವಾಗಿ ಹತ್ಯೆ ಮಾಡಿರುವ ಘಟನೆ ಬೆಳಗಾವಿಯ ರಾಯಭಾಗ ತಾಲೂಕಿನ ಬೂದಿಹಾಳ ಗ್ರಾಮದ ಬಳಿ ನಡೆದಿರುವುದಾಗಿ ವರದಿಯಾಗಿದೆ. ಮೃತ ಗಾಯಕನನ್ನ ಮಾರುತಿ ಅಡಿವೆಪ್ಪ ಲಠ್ಠೆ ಅಂತ ಗುರುತಿಸಲಾಗಿದ್ದು, ಕೇವಲ ಐದು ಸಾವಿರ ರೂಪಾಯಿ ಕೊಡೋದಕ್ಕೆ ವಿಳಂಬವಾದ ಕಾರಣ ಅದೇ ದ್ವೇಷದಲ್ಲಿ ಯುವ ಗಾಯಕನನ್ನ ಹತ್ಯೆ ಮಾಡಲಾಗಿದೆ ಅನ್ನೋ ಆರೋಪ ಕೇಳಿಬಂದಿದೆ. ಮಾರುತಿ ತನ್ನ ಗೆಳೆಯರೊಂದಿಗೆ ಬೈಕ್ನಲ್ಲಿ ತೆರಳ್ತಾ ಇದ್ದ ವೇಳೆ ಆರೋಪಿ ಈರಪ್ಪ ಅನ್ನುವಾತ ಗುಂಪು ಕಟ್ಕೊಂಡು ಬಂದು ಬೈಕನ್ನ ಅಡ್ಡಗಟ್ಟಿ ಮಚ್ಚಿನಿಂದ ಹಲ್ಲೆ ನಡೆಸಿ ಬಳಿಕ ಕಾರು ಹರಿಸಿ ಭೀಕರವಾಗಿ ಹತ್ಯೆ ಮಾಡಿದ್ದಾರೆ ಅಂತ ತಿಳಿದು ಬಂದಿದೆ. ಕಬ್ಬು ಕಟಾವು ಮಾಡುವ ಗುಂಪಿನಲ್ಲಿ ಕೆಲಸ ಮಾಡುವ ಮೃತ ಗಾಯಕ ಮಾರುತಿ ಆರೋಪಿ ಈರಪ್ಪ ಅಕ್ಕಿವಾಟೆ ಬಳಿ ಸುಮಾರು ಐವತ್ತು ಸಾವಿರ ರೂಪಾಯಿ ಸಾಲ ಪಡೆದಿದ್ದ. ಬಳಿಕ ಕೆಲವು ದಿನಗಳ ಕಾಲ ಕೆಲಸ ಮಾಡಿದ್ದ ಮಾರುತಿ ನಂತರ ನಲವತ್ತೈದು ಸಾವಿರ ರೂಪಾಯಿ ವಾಪಸ್ ನೀಡಿದ್ದ ಎನ್ನಲಾಗಿದೆ. ನಂತರ ಮಾರುತಿ ಕಬ್ಬು ಕಟಾವು ಮತ್ತು ಕಾರ್ಖಾನೆಗೆ ಸಾಗಣೆ ಮಾಡುವ ಗುಂಪಿನ ಕೆಲಸವನ್ನ ಬಿಟ್ಟು ಸಂಗೀತದ ಕಡೆಗೆ ಹೆಚ್ಚಿನ ಗಮನ ಹರಿಸಿದ್ದ. ಇದೇ ವೇಳೆ ಹಣವನ್ನ ಮರಳಿಸದ ಕಾರಣ ಕೋಪಗೊಂಡ ಈರಪ್ಪ ಹಾಗೂ ಆತನ ಗುಂಪು ಮಾರುತಿಯನ್ನ ಕೊಲ್ಲುವ ತೀರ್ಮಾನಕ್ಕೆ ಬಂದಿದ್ರು ಅಂತ ಹೇಳಲಾಗಿದೆ. ಶುಕ್ರವಾರ ಮಾರುತಿ ತನ್ನ ಸ್ನೇಹಿತನೊಂದಿಗೆ ಬೈಕ್ನಲ್ಲಿ ತೆರಳ್ತಾ ಇದ್ದ ವೇಳೆ ದುಷ್ಕರ್ಮಿಗಳು ರಸ್ತೆಯನ್ನ ಅಡ್ಡಗಟ್ಟಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ಭೀಕರವಾಗಿ ಹತ್ಯೆ ಮಾಡಿದ್ದಾರೆ ಅಂತ ತಿಳಿದು ಬಂದಿದೆ. ಹತ್ಯೆ ವೇಳೆ ದುಷ್ಕರ್ಮಿಗಳ ಕಾರು ಕೂಡ ಪಲ್ಟಿಯಾಗಿದ್ದು ಕೆಲವರು ಗಾಯಗೊಂಡಿದ್ದಾರೆ. ಗಾಯಗೊಂಡ ಆರೋಪಿ ಈರಪ್ಪ ಅಕ್ಕಿವಾಟೆಗೆ ಗೋಕಾಕ್ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಉತ್ತರ ಕರ್ನಾಟಕ ಶೈಲಿಯಲ್ಲಿ ಹಾಡುಗಳನ್ನ ರಚಿಸಿ ಹಾಡ್ತಾ ಇದ್ದ ಗಾಯಕ ಮಾರುತಿ ಅಡಿವೆಪ್ಪ ಲಟ್ಟೆ ತನ್ನದೇ ಹಾಡುಗಳನ್ನ ಕಂಪೋಸ್ ಮಾಡಿ ಯೂಟ್ಯೂಬ್ ಚಾನೆಲ್ನಲ್ಲಿ ಪ್ರಕಟ ಮಾಡ್ತಿದ್ದ. ಆದರೆ ಈಗ ಕೇವಲ ಐದೇ ಐದು ಸಾವಿರ ರೂಪಾಯಿಗೆ ಮಾರುತಿಯನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ದು ಜನರಿಗೆ ಆಘಾತ ಉಂಟು ಮಾಡಿದೆ. ಘಟನೆ ಸಂಬಂಧ ರಾಯಭಾಗ ಪೊಲೀಸ್ ಠಾಣೆಯಲ್ಲಿ ಹನ್ನೊಂದು ಮಂದಿ ವಿರುದ್ಧ ಪ್ರಕರಣ ದಾಖಲಾಗಿದ್ದು ಇಬ್ಬರು ಆರೋಪಿಗಳನ್ನ ಬಂಧಿಸಲಾಗಿದೆ. ಪೊಲೀಸರು ಇತರ ಆರೋಪಿಗಳಿಗಾಗಿ ಶೋಧ ಕಾರ್ಯಾಚರಣೆ ನಡೆಸ್ತಾ ಇದ್ದು ತನಿಖೆಯನ್ನು ಮುಂದುವರೆಸಿದ್ದಾರೆ.
ಅಲ್ಲಿ ಮೂರು ಮಂದಿ ಕೂಡಿ ಕೂತಿದ್ರು ನಾವು ಅಂತ ಗಾಡಿ ಫಾಲೋ ಮಾಡಕೈತಿ ಕಾರ್ ಗಾಡಿ ಅಂತ ನಾವು ಒಂದು ಚಿಪ್ಸ್ ಅನ್ಕೋತ ಹಂಗೆ ಕೂತವ್ರಲ್ಲಿ.
ಜೋರ್ಲೆ ಮಾತಾಡಿ. ಹಾಂ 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 ಹಾಂ.
ಅಂದ್ರೆ ಏನಾಯ್ತು ರೀ, ಮುಂದೆ ಬರಕ್ಕೆ ಹೊಂಟ್ರಿ ನಾವು. ಬರೋತ್ನಾಗ ಹಿಂದೆ ಗಾಡಿ ಫಾಲೋ ಮಾಡಕೈತಿ. ಅದು ದೇವನಕಟ್ಟೆ ಊರಂದ್ರೆ ರೀ ಬೂದಿಹಾಳ ಕ್ರಾಸ್ ಮಾಡೈತಿ.
ನೀವು ಯಾವ ಕಡೆ ಹೊಂಟೀರಿ?
ನಾವು ಅಲ್ಲೇ ದೇವನಕಟ್ಟೆ ಊರಾಗ ಕೂತಿದ್ವಿ ರೀ.
ಊರಾಗ ಕೂತೀರಿ, ಬೂದಾಳ್ ಕ್ರಾಸ್ ಹೊಂಟೀರಿ.
ಹಾಂ, ಹೊಂಟಿದ್ವಿ ರೀ, ಮನೆಗೆ ಬ ಹೊಂಟಿದ್ರಿ ನಾವು.
ಹಾಂ ಹಾಂ
ಹೋದ್ನಾಗ ಗಾಡಿ ಫಾಲೋ ಮಾಡ್ರಿ.
ಹಾಂ
ಫಾಲೋ ಮಾಡಿ ಅಂದ್ರೆ ಮುಂದೆ ಒಂದು ಎರಡು ಮಂದಿ, ಒಂದು ಐದಾರು ಮಂದಿ ನಿಂತಿರು ಅವ್ರ ಮನ್ಯಾನವ್ರು.
ಹ್ಞೂ ಹ್ಞೂ.
ಇಲ್ಲಿ ಹುಡುಗ ಗಾಡಿ ತಂದು ಜರ ಟಚ್ ಮಾಡ್ಬೇಕಂದ್ರೆ ರೀ ಅವ್ರು ಹಾಕಕ್ಕೆ ಚಾಲು ಮಾಡ್ರಿ. ಇವ್ರು ಅದು ಬೊಲೋರ್ದಾಗ ಬಂದ್ರಿ. ಹ್ಞೂ,
ಬೊಲೋರೋದಾಗ ಏನಿತ್ತು ರೀ ಕೈಯಾಗ? ಇವ್ರ ಕೈಯಾಗ ಏನಿತ್ತು?
ಒಬ್ಬನ ಕೈಯಾಗ ರೋಡ್ ಐತ್ರಿ, ಒಬ್ಬನ ಕೈಯಾಗ ತಲವಾರ್ ಐತ್ರಿ.
ಹಾಂ, ಮತ್ತು ಉಳ್ದ್ರಿ? ಹಾಂ ಹಾಂ ಹಾಂ
ಅಂತ ಉಳ್ದವ್ರ ಕೈಯಾಗೆಲ್ಲ ಬಡಿತಿದ್ವಿ ರೀ. ಇವ್ರು ಹೆಂಗೆ ಬಿದ್ರಲ್ಲ, ಇವ್ರು ಬಿದ್ದವಾಗ ಏನಾಗಿಲ್ಲ ಗಾಡಿ ಡಕ್ಲಾಯಿಸ್ಬೇಕು ರೀ.
ಹಾಂ ರೀ.
ಸುಮ್ಮ ಜರ ಇದಾಗಿತ್ತು ರೀ. ಅಟ್ರಾಗ ಇವ್ರು ಎದ್ದು ಓಡಿ ಬರತ್ತೀರಿ.
ಹಾಂ
ಓಡಿ ಬರೋದ್ನಾಗ ಏನು ಮಾಡಿದ್ರು, ಹೊಳ್ಳಿ ಏನು ಬಂದು ಐತಿರಲ್ಲ, ನಾನು ಹಿಂದೆ ಐತೀನಿ ರೀ.
ಹಾಂ
ಅವ್ರು ಏನು ಹೊಳ್ಳಿ ಬಂದವ್ರನ್ನ ತೊಗೊಂಡು ಚಾಲು ಮಾಡಿರಿ ಅವ್ರಿಗೆ.
ಹಾಂ
ಅವ್ನ ಲಟ್ಟಿ ಮಾರುತಿನ ಇದ್ರಲ್ಲಿ ಹಾಕಿ ಚಾಲು ಮಾಡಿ ಕೊಯ್ತಲ್ಲೇ ಹೊಡೆದ್ರು.
ಹಾಂ
ಅವ್ರು ನಮ್ಮ ಪೌನ್ಯರು ರೀ. ಅಚಾನಕ ಅವ್ರಿಗೆ ಇವಾಗ ಏನು ಏನಾಯ್ತು ನಮಗೆ ಗೊತ್ತಾಗಲ್ಲ ರೀ ಅದು.
ಹಾಂ
ಅಂತ ಈಗ ಎಂತ್ಕಲೆ ಆದ್ರೆ ಅವ್ರ ದೋಸ್ತಿ ಇತ್ತು ಸರ್. ಅದು ದೋಸ್ತಿ ಇದ್ದ ಟೈಮ್ದಾಗ ಅವ್ರು ಹಿಂದೆ ಬರ್ತಡೇಗೆ ಹೋಗ್ಲಿಲ್ತ ರೀ.
ಹಾಂ.
ಬರ್ತಡೇಗೆ ಹೋಗ್ಲಾಗನ ನಾನು ಬರ್ತಡೇಗೆ ಬಿಟ್ಟು ಬೇರೆಯವ್ರ ಕೂಡ ತಿರುಗಾಡಕತ್ತಿ ಅಂತ ಹೇಳ್ರಿ ಅವ್ನ ಕೂಡ ಒಮ್ಮೆ ಜಗಳಾಡಕತ್ರಿ.
ಹ್ಞೂ
ಯಾಕತ್ತ ಅವ್ನ ದೋಸ್ತಿ ಬಿಟ್ಟು ಇವ್ ಬೇರೆದವ್ರ ಕೂಡ ತಿರುಗಾಡಕತ್ರಿ ನಮ್ಮ ಹುಡುಗ ಅಂತ. ನೀನು ಹಾರಿಸ್ತೇನೋ ಹಂಗೆ ಹಿಂಗೆ ಅನ್ನಕತ್ರಿ ಅವ್ನು. ಹಾರ್ಸೋರು ಯಾವಾಗ ಹಾರಿಸ್ದೆ ಹಾರಿಸ್ತೆ ನಾನು ನೋಡ್ತೇನೆ ಅಂತ ಅವ ಅನ್ನಕತ್ರಿ ನಮ್ಮ ಹುಡುಗ ಅಂದ್ರೆ.
ಹ್ಞೂ
ನಾನು ಹಾರ್ಸವ್ ನೀ ಯಾರ, ನೀ ನಿನಗೆ ನಂಗೆ ದೋಸ್ತಿ ಬೇಡ ಐತಿ ಬೇಡ ಅಂತ ಅಂದ್ರೆ ಅವ. ಹಂಗೆ ನಾ ಹಾರಿಸ್ತೇನೆ ಅಜಕ್ಕ ನೀನು ಟೈಮಿಂಗ್ ಹಚ್ಚಿ ಹಾರಿಸ್ತೇನೋ ಅಂತ ಅಂದ್ರೆ ಅವ.
ಅವ ಯಾರ?
ಯಾರು?
ಈಗೇನು ದೋಸ್ತಿ ಅಂದಿಲ್ಲ ನೀ, ಅವ್ರು ಯಾರು ಹಿಂಗೆ ಅಂದವ್ರು?
ಅವ ನಮಗೂ ಅವ್ರು ಅಲ್ಲೇ ಇರಲ್ಲ.
ಅವ್ರ ಹೆಸರೇನ?
ಅಜಿತ್ ಅಕ್ಕಿವಾಟಿ ರೀ.
ಹಾಂ.
ಅಜಿತ್ ಅಕ್ಕಿವಾಟಿ ರೀ.
ಹಾಂ.
ಅಜಿತ್ ಅಕ್ಕಿವಾಟಿ ಅವರೆಲ್ಲ ಮೂರು ಮಂದಿ ಅಣ್ಣ ತಮ್ಮ ಇದ್ರಿ.
ಹಾಂ.
ನಿನ್ನ ಹೋಗ್ಬಿಡ್ದು ಅಂದ್ರೆ ಕುಡ್ಗೋಲ ಕೊಯ್ತಾ ಎಲ್ಲ ಚೊಕ್ ಹತ್ತಾರ ಇತ್ತು ರೀ.
ಹ್ಞೂ.
ಹತ್ತಾರ ತೊಗೊಂಡು ನಮ್ಮನ್ನೆಲ್ಲ ನೋಡಿ ಬರ ಬರ ಕಬ್ಬಿನ್ಯಾಗ ಹೋಗುದ್ರಿ.
ಹ್ಞೂ.
ನಮಗೆಲ್ಲ ಚೊಕ್ ಅವತ್ತು ನೋಡಿದ್ವಿ ನಾವು.
ಹ್ಞೂ.
ನೋಡಿದೇವ್ರಿ ಅಂತ ಹೋಗ್ಬಿಡು ಅಂದ್ರೆ ಅವ್ರವ್ರ ನಮ್ಮನ್ನ ಇಲ್ಲಿ ಕೊಂದಾರ್ರಿ, ಅವ್ರವ್ರ ಬಡ್ದಾಡಕತ್ತಾರ ಹೋಗಿ ಮಾತು.
ಹ್ಞೂ.
ಅಂದ್ರೆ ಇವ್ನು ಇಲ್ಲಿ ಕೊಂದು ಹೋದಾರ್ರಿ, ಆಕ್ಸಿಡೆಂಟ್ ಆಗೈತೆ ಹೋಗಿ ಮೊದಲು ಕಡ್ದಾರ, ಕಡ್ದು ಇದನ್ನ ಹಾಯ್ಸಿದಾರೆ ಗಾಡಿ.
ಹ್ಞೂ. ಹ್ಞೂ. ಹ್ಞೂ.
ಮೊದಲು ಕಡ್ದಿರ್ರಿ, ಕಡ್ದ ಮೇಲೆ ಗಾಡಿ ಹಾಯ್ಸಿದಾರೆ.
ಹ್ಞೂ.
ಕಬ್ಬಿನ ತೋಟದಿಂದ ಐದು ಸಾವಿರ ರೂಪಾಯಿ ಐತ್ರಿ ಸರ್ ಅದ.
ಹ್ಞೂ.
ಇವು ಹೊಳ್ಳಿ ಅವ್ರ ಕಡೆ ರೊಕ್ಕ ಇವ ಅಲ್ಲೇ ಹೋಗಿದ್ರಿ ಮೊದಲು ರೀ.
ಹ್ಞೂ.
ಅವ್ನು ಡಬಲ್ ರೊಕ್ಕ ಇಸ್ಕೊಂಡ್ರಿ ಅವ್ರು ಹೊಳ್ರಿ.
ಹ್ಞೂ.
ನೀವು ಬರಂಗಿಲ್ಲ ಅಂದ್ರೆ ಬಿಡು, ನಾವು ಬರಂಗಿಲ್ಲ ಅನ್ನಕತ್ರಿ ಅವ. ರೊಕ್ಕ ಡಬಲ್ ಇಸ್ಕೊಂಡ್ರಿ. ಅವ್ರು ಡಬಲ್ ಇಸ್ಕೊಂಡ್ ಮೇಲೆ ಏನು ಮಾಡಕತ್ರಿ, ನೀವು ಬೇರೆ ಅವ್ರಲ್ಲಿ ಹೊಂಟ್ಗಜಕ್ಕ ಅಟ್ಟು ಅಲ್ಲಿ ಕಡಿತಾನ ಇಲ್ಲಿ ಕಡಿತಾನ ಅವ್ರು ಸಿಕ್ಕಲ್ಲಿ ಹಾರ್ಸಾವ ಹಂಗಾತ್ ಹಿಂಗಾತ್ ಇದನ್ನ ಹೇಳಕತ್ರಿ ಅವ. ಅಂತ ಅವಂಗ ನೀನು ಅವ್ನ ಯಾಕೆ ನೀ ಕಡಿತತ್ತ ನಾವಂದ ಅಜಕ್ಕ ಅಂದ ನೀವು ಯಾರು ಅಮೌಂಟ್ ಬದಲೇ ಕೇಳುವಂಥದ್ದು ನಿಮ್ಗೆ ಏನು ಇಲ್ಲ ಅಂತ ಅನ್ನಕತ್ರ ಅವ್ರು.
ಹ್ಞೂ.
ಆ ಟೈಮ್ ಅಜಕ್ಕ ಮಾಡಿ ನನಗೆ ಕರ್ದು ಹೇಳಿದ್ರಿ ಸರ್. ಈಗ ಎರಡು ದಿವ್ಸ ಅಂದ್ರಿ ಇಲ್ಲಿ ಹೊಲಕ್ಕೆ ನೀರು ಹೊಂಟೀನಿ, ಹುಷಾರಿರ್ತಾಳ ಇನ್ನು ಎರಡು ದಿವಸ ಟೈಮಿಂಗ್ ಅತ್ತ ಅಂದ್ರಿ.
ಯಾರಂದರು?
ಇವಾಗ ಅಜಿತ್ ಅಕ್ಕಿವಾಟಿ ರೀ, ಎರಡು ದಿವಸ ಟೈಮಿಂಗ್ ಅಂದ್ರಿ.
ಅನ್ ನಿನ್ನೆ ಯಾರ್ಯಾರು ಇದ್ದರು ಅವರು?
ಅಂದ್ರೆ ನಿಮಗೆ ಹೇಳಿ ಕೇಳಿ ಮಾಡ್ರೇನ್ರಿ ಅವ್ರು?
ನಿನ್ರಿ ನೀನು ಅವರೆಲ್ಲ ಫ್ಯಾಮಿಲಿನೇ ಐತ್ರಿ ಸರ್.
ಹ್ಞೂ.
ಅಂದ್ರೆ ಏನು ರೀ, ಮಾರುತಿ ಅಕ್ಕಿವಾಟಿ ರೀ, ಅಜಿತ್ ಅಕ್ಕಿವಾಟಿ ರೀ, ವಿಠ್ಠಲ್ ಅಕ್ಕಿವಾಟಿ ರೀ, ಅಂತ ಈರಪ್ಪ ಅಕ್ಕಿವಾಟಿ ರೀ, ಇವರೆಲ್ಲರೂ ಇದ್ರು ಸರ್.
ಹ್ಞೂ. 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 ಹ್ಞೂ.
ವಸಂತ ಅಕ್ಕಿವಾಟಿ ಮೇನ್ ಇದ್ರಿ. ಎಲ್ಲ ಚೊಕ್ಕ ಫುಲ್ ಆಗೈತಿ ಬಿಟ್ಟು ಬರತ್ತ ಅಂದದ್ದು ನಮಗೆಲ್ಲ ಕೇಳ್ತೀರಿ ಸರ್ ಅದು.
ರೀ ದೋಸ್ತ್ ಬಂದು ಕರ್ಕೊಂಡು ಅದನ್ರಿ. ಕರ್ಕೊಂಡು ಹೋಗಿ ಅಲ್ಲಿ ಎಲ್ಲಾರನು ಯಾರ್ಯಾರನ್ನ ಕುಡ್ಸಿದ್ ಗೊತ್ತಿಲ್ರಿ ನಮ್ಗೆ. ಅಲ್ಲಿ ಬಡ್ದ ನಮ್ಮ ತಮ್ಮನ ಉಗದ ಹೋಗಿರು. ಅವಂಗ ಬಡ್ದವಂಗ ಏನು ಇದನ್ನ ಆಗಿಲ್ರಿ, ಪೆಟ್ಟತ್ತಿಲ್ಲ. ನನ್ನ ತಮ್ಮ ನನ್ಕ ಜೀವ ತೊಗೊಂದಿರ್ರಿ. ನಾವು ಉಗದಕ್ಕ ಈರಪ್ಪ ಅಕ್ಕಿವಾಟೆ, ಅಜಿತ್ ಅಕ್ಕಿವಾಟೆ, ಮಾರುತಿ ಗಂಟೆ, ಮಾಂತೇಶ್ ಗಂಟೆ, ಇಟ್ಟು ಮಂದಿ ಎಲ್ಲ ಅದಾರ್ರಿ ಅದ್ರಾಗ. ಮಾಂತೇಶ್ ಗಂಟೆ ನೋಡಿದಂತ ನಮಗೆ ಬಂದು ಹೇಳಿದ್ರಿ. ನಾ ನೋಡಿದನು ಈರಪ್ಪ ಅಕ್ಕಿವಾಟೆ, ಅಜ್ಜಪ್ಪ ಅಕ್ಕಿವಾಟೆ ಬಡ್ದು ಉಗದಾರ್ತ ಹೇಳ. ಕಾರ್ ಗಾಡಿ ತಂದು ಇಲ್ಲಿ ಹಚ್ಚಿರ್ರಿ. ಅಟ್ಗಳು ಅವ್ರ ಕಾರ್ ಗಾಡಿ ಅವಾಜ್ ಜಾಗನ ನಾವೆಲ್ಲರೂ ಓಡಿ ಹೋಗಿದೇವ್ರಿ. ನಾವು ಹೋಗ್ಕುಡ್ದಂದ್ರ ನಮ್ಮ ತಮ್ಮನ ಹೆಣ ಅಲ್ಲಿ ಬಿದ್ದೈತ್ರಿ.
ಅವ್ರ ಹೊತ್ತು ಮುನ್ನಿಗೆ ಆರು ಗಂಟೆ ಆಗಿತ್ರಿ. ಗಂಟಿ ಮಾರುತಿ ಕರಿಯಾಕ ಬಂದ್ರಿ, ಹೋಗಿದಾರ್ರಿ. ಅವ್ರನ್ನೆಲ್ಲ ಅವ್ರ ದೋಸ್ತುಗಳ ಹಿಂದಿದ್ದವ್ ನೋಡಿದ ಹೇಳಿದಾರ್ರಿ, ಒಗ್ಗಿ ಈರಪ್ಪ ಜಪ ಬಡದು ಹೋದಾರ ನಿಮ್ಮ ಮೈದ್ನಂತ ಹೇಳಿ. ಆಮೇಲೆ ತ ಒಗ್ಗಿ ವಸಂತ ಈರಪ್ಪನ ಗಾಡಿ ಆಕ್ಸಿಡೆಂಟ್ ಆದ್ರಿ. ನಾವು ಈರಪ್ಪನ ಗಾಡಿ ನೋಡಕ್ ಹೋಗಿದ್ದೇವ್ರಿ. ಈರಪ್ಪನ ಗಾಡಿ ನೋಡಕ್ ಹೋದಿದಾಗ ಒಗ್ಗಿ ವಸಂತ ಮಾರ್ಯಾಗ ಮಹಿಂದ ಮಾರ್ಯ ಬಿದ್ದಾನು, ಮಾರ್ಯ ಸತ್ತಾನ ಬದುಕ್ಯಾನ ಗೊತ್ತಿಲ್ಲ ಅಂದ್ರು. ಬಡ್ಕೋತ ಹೋಗೋಟಿಗೆ ನಮ್ಮ ಇದನ್ನೇ ನಾವು ಹೋಗೈತಿ, ನಮ್ಮ ಇದನ್ನ ರಗತ ಹರ್ದೈತಿ, ರಗತ ಹಳ್ಳ ಮಾಡಿದಾರ್ರಿ.
ಎತ್ರ ಸಲುವಾಗಿ ಏನು ಕರಿತೀರಿ? ಸಮಾಧಾನ ಹೇಳು.
ಕರ್ಯಾಕೆ ಯಾರ್ಯಾರು ಬಂದು.